RJ ನ್ಯೂಸ್ಗೆ ಸ್ವಾಗತ. ಇದು ನಿಷ್ಠುರ ನುಡಿಯ ನೇರ ಸಮರ.
RJ news, ಇದು ಬದಲಾವಣೆಯ ಧ್ವನಿ.
RJ ನ್ಯೂಸ್ಗೆ ಸ್ವಾಗತ. ಇದು ನಿಷ್ಠುರ ನುಡಿಯ ನೇರ ಸಮರ. ಇಂದು ತಾಲೂಕಾ ನ್ಯಾಯವಾದಿಗಳ ಸಂಘದ ಸಭಾಂಗಣದಲ್ಲಿ ಕಲ್ಮಠದ ಪೂಜ್ಯ ಶ್ರೀ ವಿರೂಪಾಕ್ಷ ಶಿವಾಚಾರ್ಯ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಮಾನ್ವಿ ವತಿಯಿಂದ ಗೌರವಾನ್ವಿತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಘೋಷಿಸಿದ ಆಯುಷ್ ಸಚಿವಾಲಯ ಮತ್ತು NCISM ಪ್ರಾರಂಭಿಸಿದ ದೇಶದ ಪ್ರಕೃತಿ ಪರೀಕ್ಷೆ ರಾಷ್ಟ್ರವ್ಯಾಪ್ತಿ ಅಭಿಯಾನ ನಡೆಸಿ ವಕೀಲರ ಆರೋಗ್ಯ ತಪಾಸಣೆ ಮಾಡಲಾಯಿತು.
ಈ ಅಭಿಯಾನದಲ್ಲಿ ನಾವು ಜನಸಾಮಾನ್ಯರ ಪ್ರಕೃತಿ ಪರೀಕ್ಷೆ
ನಂತರ ನಿಮ್ಮ ದೇಹದ ಪ್ರಕೃತಿ ಕಂಡುಕೊಳ್ಳಿ ಮತ್ತು ಆರೋಗ್ಯಕರ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಿ ಎಂದು ಸಲಹೆ ನೀಡಿದರು. ಮಾರ್ಗದರ್ಶಿತ ಪ್ರಶ್ನಾವಳಿಗಳ ಮೂಲಕ ಅವರವರ ಪ್ರಕೃತಿಯನ್ನು ತಿಳಿಸಿ, ಅವರ ಪ್ರಕೃತಿಗೆ ಅನುಗುಣವಾಗಿ ಯಾವ ರೀತಿ ಆಹಾರ ಹಾಗೂ ವ್ಯಾಯಾಮಗಳನ್ನು ಮಾಡಿ ಜೀವನ ಶೈಲಿಯನ್ನು ಬದಲಾಯಿಸಿಕೊಳ್ಳಬೇಕೆಂದು ಕೋಆರ್ಡಿನೇಟರ್ ಆದ ಡಾಕ್ಟರ್ ಶಿಲ್ಪಾ ಮಹಾಜನ್ರವರ ನೇತೃತ್ವದಲ್ಲಿ ನಡೆದ ಈ ಅಭಿಯಾನದಲ್ಲಿ ಡಾಕ್ಟರ್ ಪ್ರಮೋದ್ ಹಾಗೂ BMS ವಿದ್ಯಾರ್ಥಿಗಳು ಸಕ್ರಿಯವಾಗಿ ಪಾಲ್ಗೊಂಡರು. ಈ ಸಂದರ್ಭದಲ್ಲಿ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದ ಎನ್ ರಾಮನಗೌಡರು, ಕಾರ್ಯದರ್ಶಿಗಳಾದ ಶಿವಕುಮಾರ್ ಬೈರ್ದೋರೆ, ಖಜಾಂಚಿಯಾದ ಶರಣಪ್ಪ ಉಮ್ಲೂಟಿ, ಹಿರಿಯ ನ್ಯಾಯವಾದಿಗಳಾದ ಎಂ ಕಾಳಿಂಗಪ್ಪ ವಕೀಲರು ಇನ್ನಿತರರು ಉಪಸ್ಥಿತರಿದ್ದರು.
ತಾಲೂಕಾ ನ್ಯಾಯವಾದಿಗಳ ಸಂಘದ ಸಭಾಂಗಣದಲ್ಲಿ ವಕೀಲರ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ರಾಜ್ಯ ವಕೀಲರ ಪರಿಷತ್ ಸದಸ್ಯರಾದ ಕೆ ಕೋಟೇಶ್ವರರಾವ್, ಮೂರನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರಾದ ಗೌರವಾನ್ವಿತ ಸನ್ಮಾನ್ಯ ಶ್ರೀ ಬಿ.ಬಿ. ಜಕಾತಿಯವರು ಹಾಗೂ ಪ್ರಥಮ ಹೆಚ್ಚುವರಿ ನ್ಯಾಯಾಧೀಶರಾದ ಗೌರವಾನ್ವಿತ ಸನ್ಮಾನ್ಯ ಶ್ರೀ ಆಚಪ್ಪ ದೊಡ್ಡಬಸವರಾಜ್, ಎರಡನೇ ಹೆಚ್ಚುವರಿ ನ್ಯಾಯಾಧೀಶರಾದ ರೂಪಾಶ್ರೀ ಸಿ ವಗ್ಗರವರು ಹಾಗೂ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ವೇದಿಕೆ ಮೇಲೆ ಉಪಸ್ಥಿತರಿದ್ದರು.
ಜಯ ಹೇ ರಸ ಋಷಿಗಳ ವೀರೇ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ದಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ನಾವು ಅಡ್ವೊಕೇಟ್ ದಿನಾಚರಣೆ ಯಾಕೆ ಮಾಡ್ತಾ ಇದ್ವಿ? What is the necessity to perform? ಯಾಕೆ ಮಾಡ್ತಾ ಇದ್ವಿ? ಎಲ್ಲರೂ ಹೇಳೋದು ಒಂದೇ ಒಂದು, ಯಾಕಂದ್ರೆ ನಮ್ಮ ಡಿಜಿಟಲ್ ಮೀಡಿಯಾ ಏನಿದೆ, ಗೂಗಲ್ ಏನ್ ಹೇಳ್ತಾರೆ, ಅದು ನೋಡಿದ್ರೆ ಏನಂತಾರೆ, ಬಾಬು ರಾಜೇಂದ್ರ ಪ್ರಸಾದ್ ಅವರ ಜನ್ಮದಿನ, ಅದಕ್ಕೋಸ್ಕರ ಅವರು ವಕೀಲರಾಗಿದ್ರು, ಅವ್ರ ಹೆಸರಿನಲ್ಲಿ ಅವ್ರ ಕಮೆಮೊರೇಟ್ ಅವರು ಇದಕ್ಕೋಸ್ಕರ ನಾವು ವಕೀಲ ದಿನಾಚರಣೆ ಮಾಡ್ತಾ ಇದ್ವಿ ಅಂತ. Whether is correct? ಕಾರಣ ಹೇಳ್ಬೋದಾ ಯಾಕೆ ದಿನಾಚರಣೆ ಮಾಡ್ತಾ ಇದೀವಿ ಅಂತ? In the dispensation of the justice, the advocates will be more and more important. Without advocates, dispensation of justice is not at all possible at all. ಹೌದಾ? ನಾವು ವಕೀಲರು ಮೊದಲಿನಿಂದ ವಕೀಲ ವೃತ್ತಿ ಪ್ರಾರಂಭ ಆಗಿದ್ರಿಂದ ನಾವು ಮಾಡ್ಕೊಂತ ಬರ್ತಾ ಇದ್ರೆ ಆವಾಗ ನಮ್ಗೆ ಏನು ಹಕ್ಕುಗಳಿಲ್ಲ. ಮೊದಲಿನಿಂದ ಜಡ್ಜಸ್ ಏನ್ ಹೇಳಿದ್ರೆ ಅದು ನಾವು ಕೇಳಲೇಬೇಕು. ಆಮೇಲೆ 1889 ಅಲ್ಲಿ ಲೀಗಲ್ ಪ್ರಾಕ್ಟೀಷನರ್ಸ್ ಆಕ್ಟ್ ಅಂತ ಒಂದು ಬಂತು. ನೋಡಿದ್ರೆ ಅದನ್ನ ಲೀಗಲ್ ಪ್ರಾಕ್ಟೀಷನರ್ಸ್ ಆಕ್ಟ್, ಅದರಲ್ಲಿ ವಕೀಲರಿಗೆ ಎಲ್ಲಾ ರೈಟ್ಸ್ ಕೊಟ್ಟಿಲ್ಲ. 1931 ಅಲ್ಲಿ Bar Council of India Act ಅಂತ ಒಂದು ಬಂತು, ಅದರಲ್ಲಿ ಏನು ಕೊಟ್ಟಿಲ್ಲ. ಮೊದಲು ಹೆಂಗಿರ್ತಾ ಇತ್ತು, ವಕೀಲರ ಮೇಲೆ ಕ್ರಮಶಿಕ್ಷಣಾ ಚರ್ಯ ತಗೋಬೇಕು ಅಂದ್ರೆ ಈಗ ಬಾರ್ ಕೌನ್ಸಿಲ್ ಅವರು ಪ್ರೊಫೆಷನಲ್ ಮಿಸ್ಕಂಡಕ್ಟ್ ತಗೊಂತಾರಲ್ಲ, ಅದೆಲ್ಲ ಜಡ್ಜಸ್ ತಗೊಂತಾರೆ. ನಿನ್ ಮೇಲೆ ಚಿಟ್ಟಿದ್ರೆ ಜಡ್ಜಿಗೆ ಇಮಿಡಿಯೇಟ್ ಒಂದು ಪ್ರೊಫೆಷನಲ್
ಅವನಿಗೆ ಏನು ಗೊತ್ತಿರಲ್ಲ, ಡ್ರಾಪ್ ಔಟ್ ಚೈಲ್ಡ್ ಆಗಿರ್ತಾನೆ. ಅವನಿಗೆ ಏನ್ ಗೊತ್ತು, ಒಂದು ಭಯ ಇರುತ್ತೆ, ಇಲ್ಲ ಸಿಟ್ಟಿರುತ್ತೆ ಅವನಿಗೆ. ಅದನ್ನ ನೀವು ನಮ್ಗೆ ಏನ್ ಕಂಪ್ಯಾರಿಸಮ್ ಮಾಡ್ಬೇಕಂತ ಹೇಳಿದ್ರೆ, ಮ್ಯಾನರಿಸಮ್ ಅಂತ ಹೇಳಿದ್ರೆ ನಾವ್ ಏನ್ ಮಾಡ್ತಾ ಇದೀವಿ, ನಾವ್ ಏನ್ ಹೇಳ್ತಾ ಇದೀವಿ, ಏನ್ ಕೇಳ್ತಾ ಇದೀವಿ ಅನ್ನೋ ಮ್ಯಾನರಿಸಮ್ ನಮ್ಗಿರ್ಬೇಕು ಫಸ್ಟ್ ಆಸ್ ಎನ್ ಅಡ್ವೊಕೇಟ್. ವಕೀಲರು, ನಾವು ವಕೀಲರ ದಿನಾಚರಣೆಯ ದಿನ ನಮ್ಮಲ್ಲೇ ಒಂದು ಕೆಲವು ವಿಚಾರಗಳನ್ನು ನಾವು ನಮ್ಮಲ್ಲಿದ್ದಾವ, ನಾವು ಅದನ್ನು ಮೈಗೂಡಿಸಿಕೊಂಡಿದೀವ. ಹಿರಿಯರಿಗೆ ನಾವು ಗೌರವ ಕೊಡೋದು ಕೂಡ ಒಂದು ಮ್ಯಾನರಿಸಮ್ಮೇ. ವಯಸ್ಸಾದವ್ರು ಬಂದಾಗ ಎದ್ದಳಲ್ಲ ಯಾರು, ಸಾಹೇಬರುಗಳು ಇರ್ಬೋದು, ನಮ್ಮ ಹಿರಿಯ ವಕೀಲರು ಇರ್ಬೋದು, ಮಹಿಳೆಯರು ಇರ್ಬೋದು. That is also one of the mannerism. ಅದೇ ರೀತಿಯಾಗಿ ಯಾವ
ಕೋಟೇಶ್ವರ ಸಾಹೇಬ್ರೆ, ಜಿಲ್ಲಾ ನ್ಯಾಯಾಧೀಶರಾದ ಜಗಾತಿ ಸಾಹೇಬ್ರೆ, ಸೀನಿಯರ್ ಡಿವಿಷನ್ ಸಾಹೇಬ್ ಲಕ್ಷ್ಮೀಕಾಂತ್ ಜೆ ಮಿಸ್ಕಿನ್ ಸಾಹೇಬರೇ ಹಾಗೂ ಸಿವಿಲ್ ನ್ಯಾಯಾಧೀಶರಾದಂಥ ಅಚ್ಚಪ್ಪ ದೊಡ್ಡಪ್ಪ ಸಾಹೇಬ್ರೆ, ಶ್ರೀಮತಿ ಒಗ್ಗ ಮೇಡಮ್ ಅವರೇ, ಸಂಘದ ಕಾರ್ಯದರ್ಶಿಗಳೇ, ಖಜಾಂಚಿಗಳೇ, ಹಿರಿಯ ವಕೀಲರುಗಳೇ, ನನ್ನ ಸಹೋದ್ಯೋಗಿ ವಕೀಲರುಗಳೇ, ಕಿರಿಯ ವಕೀಲರುಗಳೇ ಮತ್ತು ಮಹಿಳಾ ವಕೀಲರುಗಳೇ, ಮತ್ತು ಇವತ್ತು ವಿಶೇಷವಾಗಿ ಸನ್ಮಾನ ಮಾಡಿಸಿಕೊಳ್ಳಬೇಕು ಅಂತ ಉತ್ಸಾಹ ಪಟ್ಟಂತ ಸನ್ಮಾನಿತರೇ ಹಾಗೂ ಹೊರಗಡೆ ರಾಮೂರು ವಕೀಲರು ಮಾತಾಡ್ತಾರಂತ ಉತ್ಸಾಹಿತವಾಗಿ ಹೊರಗಡೆ ಕೂತಂತ ನನ್ನ ಮಿತ್ರರೇ, ನಮ್ಮ ಕೋಟೇಶ್ವರ ಸಾಹೇಬರು ಹೇಳಿದಂತೆ ವೇದಿಕೆ ಮೇಲೆ ಇದ್ದವರಿಗೆ ಮತ್ತು ಕೆಳಗಿದ್ದವರಿಗೆ ಸಿಂಧನೂರು ತಾಲೂಕಾ ನ್ಯಾಯವಾದಿ ಸಂಘದ ಪರವಾಗಿ ಎಲ್ಲರಿಗೂ ವಕೀಲರ ದಿನಾಚರಣೆಯ ಇನ್ನೂ ಕಡಿಮೆಯಾಗಿದ್ದಾರೆ. ಸೀನಿಯರ್ಸ್ಗಳು ಕಡಿಮೆಯಾಗಿದ್ದಾರೆ, ಕೋರ್ಟಿಗೆ ಬರುವವರು ಕಡಿಮೆಯಾಗಿದ್ದಾರೆ. ಅದು ನಮ್ಮ ಕೋಟೇಶ್ವರ ಸಾಹೇಬ್ರಂತರಾಗಿರ್ಬೋದು, ಇನ್ನೊಬ್ಬರು ಮತ್ತೊಬ್ಬರಂತರ ಆರೋಗ್ಯ ವಯೋಸಹಜ ಪರಿಸ್ಥಿತಿಯಿಂದ ನಮ್ಮ ಜಯಶಂಕರ ರೆಡ್ಡಿಯವರು ಸೂಪರ್ ನಡೆದು ನ್ಯಾಪ್ ನ್ಯಾಪ್ ಹೇಳ್ತಾರೆ, ನ್ಯಾಪ್. ಮೊನ್ನೆ ಅಕ್ಕೂರಲ್ಲಿ ಇವತ್ತು ಗೋಧಿಗೆ ಉಳಿದು ಸೇರಿಸ್ಬಿಟ್ಟಾರ. ಹಿಂಗಾಗಿ ನಮ್ಮ ಪೂಜ್ಯರು ಹೇಳಿದಂತೆ ಸೀನಿಯರ್ ವಕೀಲರು ಕಡಿಮೆ ಆಗ್ತಾ ಇದ್ದಾರೆ, ಜೂನಿಯರ್ಸ್ ವಕೀಲರುಗಳು ಜಾಸ್ತಿ ಆಗಿದ್ದಾರೆ. ಅದರಲ್ಲಿ ಮಧ್ಯಮದಲ್ಲಿದ್ದಂಥವ್ರು ಜಾಸ್ತಿ ಆಗಿದ್ದಾರೆ. ಮಧ್ಯಮದಲ್ಲಿ 10ರಿಂದ 15 ವರ್ಷದಿಂದ ಇದ್ದವರು ತುಂಬಾ ಜಾಸ್ತಿ ಆಗಿದ್ದಾರೆ. ಈಗ ಹೊಸದಾಗಿ ಇನ್ನು ಆಲ್ ಇಂಡಿಯಾ ಎಕ್ಸಾಮ್ ಪಾಸ್ ಆಗಬೇಕು ಅನ್ನುವಂಥವ್ರು ಸುಮಾರು 65ರಿಂದ 70 ಜನ ಆಗಿದ್ದಾರೆ. ಹೀಗಾಗಿ ನಮ್ಮ ಸಂಘದ ಸದಸ್ಯತ್ವ 487ಕ್ಕೆ ಬಂದು ನಿಂತಿದೆ. ಈ ಜಾಗ ಕಡಿಮೆ. ಈ 487ರಲ್ಲಿ ಇವತ್ತು ನಮ್ಗಿರೋದು 50-50. ಸಂತೋಷ. ಮತ್ತೆ ಲೇಡೀಸ್ ಅವ್ರು 25 ಮಂದಿ ಇದ್ದಾರೆ, ಇಲ್ಲಿರೋದು ಒಂದು 12 ಮಂದಿ, ಅವ್ರದ್ದು 50-50. ಇಬ್ಬರು ಸಮಾನಾಂತರವಾಗಿ ಕಾಪಾಡಿಕೊಂಡು ಬಂದಿದ್ದೇವೆ. ನಾವು ಜೂನಿಯರ್ ಇದ್ದಾಗ ರಾಯಚೂರಲ್ಲಿ ಮರಿಬಸಗೌಡರು ವಕೀಲರಿದ್ದಾಗ ಜೀವನಾಂಶದ ಒಂದು ಮೇಂಟೆನೆನ್ಸ್ ಕೇಸ್ ಬಂದಿತ್ತು. ಎದಕ್ಕೆ ಅಂತಂದ್ರೆ, ಸಾಹೇಬರು ನೀವು ಫೇರ್ ಆಗಿ ಸಬ್ಮಿಷನ್ ಮಾಡಬೇಕು, ಮುಂದೆ ಏನನ್ನ ಆಗಲಿ ಅಂತ. ಅಲ್ಲಿ 6ರಿಂದ
ನಮಗೆಲ್ಲರಿಗೂ ತಿಳಿದಂತೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ನಮ್ಮ ದೇಶದ ಮೊದಲನೇ ರಾಷ್ಟ್ರಪತಿಗಳಾಗಿ ಇದ್ದರು ಮತ್ತು ಸತತವಾಗಿ 12 ವರ್ಷಗಳವರೆಗೆ ಆ ಪದವಿಯಲ್ಲಿ ಇದ್ದು ತಮ್ಮದೇ ಆದ ಒಂದು ಕೊಡುಗೆಯನ್ನ ನಮ್ಮ ದೇಶಕ್ಕೆ ನೀಡಿದ್ದಾರೆ ಅನ್ನೋದನ್ನ ನಾವು ಸ್ಮರಿಸಬೇಕು. ಅವರು ಡಿಸೆಂಬರ್ 3ರಂದು ಜನಿಸಿದ್ದರಿಂದ ಮತ್ತು ಅವರು ವಕೀಲರಾಗಿ ವೃತ್ತಿ ಮಾಡಿದ್ದರಿಂದ ಅವರ ಒಂದು ನೆನಪಿಗಾಗಿ ಮತ್ತು ಅವರ ಜೊತೆ ಜೊತೆಗೆ ಈ ವಕೀಲರ ಒಂದು ವೃತ್ತಿಯನ್ನ ನೆನಪಿಸಿಕೊಳ್ಳುವಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಒಂದು ದಿನಾಚರಣೆಯನ್ನು ನಾವು ಪ್ರತಿ ವರ್ಷ 3ನೇ ಡಿಸೆಂಬರ್ರಂದು ಆಚರಿಸುವಂತ ನನ್ನ ನಂಬಿಕೆ. ಈ ಒಂದು ದಿನಾಚರಣೆಯನ್ನ ಏಕೆ ಆಚರಣೆ ಮಾಡಬೇಕು ಅಂತ ತಿಳ್ಕೊಂತ ಹೋದ್ರೆ, ನನಗನ್ಸಿದ ಮಟ್ಟಿಗೆ ಏಕೆಂದರೆ ಈ advocates class is a elite class in a society. ಬೇರೆ ಪ್ರೊಫೆಷನ್ಗಿಂತ this is a noble profession. ತಮಗೆಲ್ಲ ತಿಳಿದಂತೆ ಮೊದಲೆಲ್ಲ ಈ ಒಂದು ವೃತ್ತಿಯನ್ನು ಮಾಡುವವರು ಯಾವತ್ತೂ ಈ ಫೀಸಿಗಾಗಿ ಕೆಲಸ ಮಾಡ್ತಾ ಇರಲಿಲ್ಲ. ಸಮಾಜ ಸೇವೆಗಾಗಿ ಈ ಕೆಲಸವನ್ನ ಮಾಡಿದ್ದನ್ನು ನಾವು ಅನೇಕ ಪ್ರಕರಣಗಳಲ್ಲಿ ನೋಡಿದ್ದೇವೆ. ಅದಕ್ಕಾಗಿ ಇದೊಂದು ನೋಬೆಲ್ ಪ್ರೊಫೆಷನ್ ಇರೋದ್ರಿಂದ ಅದರದ ಒಂದು ಹೆಚ್ಚಿನ ಉಪಯೋಗ ನಮ್ಮ ಸಮಾಜಕ್ಕೆ ಸಿಗಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡು ನಾವೆಲ್ಲರೂ ಒಂದು ಕಡೆ ಕುಳಿತು ಈ ಒಂದು ಆಚರಣೆಯನ್ನು ಮಾಡಿ ಅದರ ಒಂದು ದಾರಿಯಲ್ಲಿ ತುಳಿದು ಹೋಗಬೇಕು ಅನ್ನೋ ಒಂದು ಉದ್ದೇಶ ಇದರಲ್ಲಿ ಇರ್ತದೆ. ಅದು ಅಲ್ಲದೆ ಈ ವಕೀಲರ ದಿನಾಚರಣೆಯನ್ನ ಪ್ರತಿ ವರ್ಷ ಆಚರಣೆ ಮಾಡುವುದರಿಂದ ನಮ್ಮ ನಮ್ಮಲ್ಲಿಯ ಭೇದ ಭಾವನೆಗಳನ್ನ ತೊಡೆದು ಹಾಕ್ಬೋದು ಮತ್ತು ಜನಸಾಮಾನ್ಯರಿಗೆ ಈ ವಕೀಲ ವೃತ್ತಿಯ ಘನತೆ ಏನು ಅನ್ನೋದನ್ನ ತಿಳಿಸಿಕೊಳ್ಳಿಕ್ಕೆ ನಮಗೆ ಅನುಕೂಲ ಆಗ್ತದೆ. ವಕೀಲರಂದ್ರೆ ಕೇವಲ ಪಕ್ಷಗಾರರ ಕೇಸನ್ನ ನಡೆಸೋದಿಲ್ಲ, ಅದರ ಜೊತೆ ಜೊತೆಗೆ ವಕೀಲರು ಕಕ್ಷಿದಾರರಿಗೂ ಬದ್ಧರಾಗಿರ್ತಾರೆ ಮತ್ತು ನ್ಯಾಯಾಲಯಕ್ಕೂ ಸಹ ಸಹಾಯಕರಾಗಿ ಕೆಲಸ ಮಾಡುವ ಒಂದು ಈ ಒಂದು ವೃತ್ತಿ ಇದೆ ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ.
ಈ ಸಂದರ್ಭದಲ್ಲಿ ಮಾತನಾಡುತ್ತಾ, ವಕೀಲರ ದಿನಾಚರಣೆಯನ್ನು ಯಾವ ಕಾರಣಕ್ಕೆ ಆಚರಿಸಬೇಕು ಎಂದು ರಾಜ್ಯ ವಕೀಲರ ಪರಿಷತ್ತಿನ ಸದಸ್ಯರಾದ ಕೆ ಕೋಟೇಶ್ವರರಾವ್ ಸವಿಸ್ತಾರವಾಗಿ ತಿಳಿಸಿಕೊಟ್ಟರು. ನಂತರ ಮಾತನಾಡಿದ ಗೌರವಾನ್ವಿತ ಸನ್ಮಾನ್ಯ ಶ್ರೀ ಜಿಲ್ಲಾ ನ್ಯಾಯಾಧೀಶರಾದ ಬಿ.ಬಿ. ಜಕಾತಿಯವರು ಮಾತನಾಡುತ್ತಾ, ನೂತನವಾಗಿ ನ್ಯಾಯವಾದಿಗಳಾಗಿ ಸೇವೆ ಸಲ್ಲಿಸುತ್ತಿರುವ ವಕೀಲರಿಗೆ ಹಲವಾರು ಸಲಹೆಗಳನ್ನು ನೀಡಿದರು. ನಂತರ ವಕೀಲರ ಸಂಘದ ಅಧ್ಯಕ್ಷರು ಹಾಗೂ ಇನ್ನಿತರರು ಮಾತನಾಡಿದರು. ವಕೀಲರ ದಿನಾಚರಣೆ ನಿಮಿತ್ತ ವಕೀಲರಿಂದ ನಡೆದ ಹಲವಾರು ಪಂದ್ಯಾವಳಿಗಳಲ್ಲಿ ವಿಜೇತರಾದವರಿಗೆ ಮುಖ್ಯ ಅತಿಥಿಗಳಿಂದ ಬಹುಮಾನ ವಿತರಣೆ ಮಾಡಲಾಯಿತು.